ನನ್ನ ನಂತರ ನನ್ನ ಉತ್ತರಾಧಿಕಾರಿ ಯಾರು ಅಂತಲೇ ಹೇಳಿಲ್ಲ ಬುದ್ಧ. ಅದರ ಸಂದೇಶ ಕೊಟ್ಟಿದ್ದಾರೆ. ಅದರ ವಿಮರ್ಶೆಯನ್ನ ನಮ್ಮ ವಿವೇಚನೆಗೆ ಬಿಟ್ಟಿದ್ದಾರೆ. ಪ್ರಜಾಸತ್ತಾತ್ಮಕವಾದಂಥ ಮೌಲ್ಯಗಳು ಮತ್ತು ಪ್ರೀತಿ ಕರುಣೆಯಿಂದ ಕೂಡಿದ ಸಮಾನತೆಯ ಜೀವನಕ್ಕೆ ಬೇಕಾದಂಥ ಅಹಿಂಸಾತ್ಮಕ ಮಾರ್ಗಗಳನ್ನ ಅವನು ನಮಗೆ ಕೊಟ್ಟಿದ್ದಾನೆ. ನಾಲ್ಕು ಎರಡು ಸಾವಿರದ ಐನೂರು ವರ್ಷಗಳ ಹಿಂದೆ ಬುದ್ಧ ಕೊಟ್ಟಿದ್ದಾನೆ. ಆ ಬುದ್ಧ ಕೊಟ್ಟಿರ್ತಕ್ಕಂಥ ವಿಷಯಗಳು ನಮ್ಮ ಪ್ರಧಾನಮಂತ್ರಿಗಳು ಅಮೆರಿಕದಲ್ಲಿ ಹೋಗಿ ಉತ್ತರಿಸ್ತಾರೆ, ಅದನ್ನ ಉದ್ಗಾರ ಉದ್ಗಾರ ಮಾಡ್ತಾರೆ. ಬುದ್ಧನ ನಾಡು ಇದು, ಯುದ್ಧ ಬೇಕಿಲ್ಲ ಅಂತ. ಯುದ್ಧ ನಡೀತಾ ಇದೆ, ಸಂಘರ್ಷ ಆಗ್ತಾ ಇದೆ, ದ್ವೇಷ ಬೆಳೀತಾ ಇದೆ, ಧರ್ಮ ಧರ್ಮಗಳ ನಡುವೆ ವೈರತ್ವ ಇದೆ. ಇವೆಲ್ಲವೂ ನಾಶ ಆಗ್ಬೇಕು ಅಂತಕ್ಕಂಥದ್ದೇ ಅವರ ಸಂದೇಶ. ಅವರ ನಂತರ ಹನ್ನೆರಡನೇ ಶತಮಾನದಲ್ಲಿ ಈ ನೆಲದಲ್ಲಿ ಬಸವಣ್ಣ ಬಂದಿದ್ದಾರೆ. ನಮ್ಮ ಶ್ರೀಕಂಠ ಸ್ವಾಮಿ ಹೇಳಿದ್ರು, ಎಂಟನೇ ವರ್ಷದಲ್ಲೇ ಬಿಟ್ಟುಬಿಟ್ರು. ಉಪನಯನ ಮಾಡುವಾಗ ಚರಿತ್ರೆಯನ್ನು ಪುನರಾಪನೆ ಮಾಡಿ ಜನರಿಗೆ ತಿಳಿಸ್ಬೇಕಾದದ್ದು ಏನೇ ಇರಲಿ, ಇದು ಬಸವ ಕಲ್ಯಾಣ ಅಭಿವೃದ್ಧಿ ಪ್ರಾಧಿಕಾರವನ್ನು ಮಾಡಿ ಐನೂರು ಕೋಟಿ ರೂಪಾಯಿಗಳನ್ನ ಕೊಟ್ಟಿದ್ದಾರೆ. ಬಸವಣ್ಣನವರು ಅವರ ನಿಲುವನೆ ಮೂಢನಂಬಿಕೆ ಮತ್ತು ಸನಾತನವಾದದ ವಿರುದ್ಧವಾದಂಥ ನಿಲುವು. ಮೂಢನಂಬಿಕೆ, ಒಳ್ಳೆಯವನು ಕೆಟ್ಟವನು, ಸ್ವರ್ಗ ನರಕ, ಪುನರ್ಜನ್ಮ, ಯಜ್ಞ ಯಾಗಾದಿಗಳು, ಇದರೆಲ್ಲ ವಿರುದ್ಧವಾದಂಥ ನಿಲುವು. ಇದರ ವಿರುದ್ಧವಾದಂಥ ನಿಲುವು. ಕಾಯಕವೇ ಕೈಲಾಸ. ಯಾವ್ಯಾವ ವೃತ್ತಿ ಮಾಡ್ತಾರೆ ಅದನ್ನೇ ಮಾಡಬೇಕು. ಕಾರ್ಲ್ ಮಾರ್ಕ್ಸ್ ಹೇಳ್ತಾರೆ ಅಲ್ಲಿ ಲೇಬರ್ ಮೂವ್ಮೆಂಟ್ ಅಲ್ಲಿ. ಬಸವಣ್ಣ ಅದಕ್ಕೆ ಮೊದಲನೇ ಕಾಯಕವೇ ಕೈಲಾಸ ಅಂತ ಅದಕ್ಕೆ ಮೌಲ್ಯಭರಿತವಾದಂಥ ಸಂಗತಿಗಳನ್ನು ಕೊಟ್ಟರು. ಬ್ರಾಹ್ಮಣ ಎಂದರೆ ಕೂಡಲ ಸಂಗಮನ ನಂಬ್ತಾನೇನಪ್ಪ ನೆಚ್ತಾರ ಅಂತ. ನಾನು ಬ್ರಾಹ್ಮಣ ಅಂದ್ಕೊಂಡ್ರೆ ಅಂದ್ರೆ ಅದರ ಅರ್ಥ ಏನು? ಜಾತಿ ವಿನಾಶ, ರಿಲೇಷನ್ ಆಫ್ ಕ್ಯಾಸ್ಟ್, ಜಾತಿ ಹೋಗ್ಬೇಕ್ರಿ ಅನ್ನೋದಕ್ಕೆ ಅವರು ಬ್ರಾಹ್ಮಣ ಅಂದ್ರೆ ಕೂಡಲ ಸಂಗಮನನ್ನು ನಂಬ್ತಾನ. ಬುದ್ಧ ಹೇಳಿದ ಪಂಚಶೀಲ ತತ್ವಗಳಿಗೆ ಅವ್ರೇನ್ ಹೇಳ್ತಾರೆ? ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದುರು ಅಳಿಯಬೇಡ ಹೇಳಿದರು.
ಬಸವಣ್ಣವ್ರಿಗೆ ದೇವರಲ್ಲಿ ನಂಬಿಕೆ ಇತ್ತು, ಆದರೆ ಮೂಢನಂಬಿಕೆ ಇರಲಿಲ್ಲ, ಏಕದೃಷ್ಟಿ ಇಲ್ಲ. ಅವರು ಈ ಜಗತ್ತೇ ದೇವರು, ಈಗ ನಂಬುತ್ತಾ ಈ ಒಂದು ಮುಗಿಲೇ ದೇವರು ಅಂತಕ್ಕಂಥ ವ್ಯಾಪಕವಾದಂಥ ಅರ್ಥದಲ್ಲಿ ಅವರನ್ನ ದೇವರನ್ನ ಅರ್ಥೈಸಿದ್ರು ಬಸವಣ್ಣವರು. ಅದಕ್ಕೆ ಅವ್ರು ಹೇಳ್ತಾರಲ್ಲ, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ನನ್ನ ಕಾಲೇ ಕಂಬ, ದೇಹವೇ ದೇಗುಲ, ನನ್ನ ಶಿರ ವನ್ನ ಕಳಸ, ಪಾದವೇ ಪಾತಾಳ ಅಂತ ಕೂಡಲ ಅಂತ ಹೇಳ್ತಾರೆ ಬಸವಣ್ಣವರು. ಇದು ಸಿಂಪಲ್ ಆಗಿ ಹೇಳಿದ್ರೆ ನಮ್ಗೆ ಅರ್ಥ ಆಗ್ತದೆ. ಏನ್ ಮಾಡ್ಬೇಕು, ಹೋಗಿ ಹೋಗಿ ಎಲ್ಲ ಕಾಲ್ ತೊಡಗ್ಸಕ್ ಸಾಯ್ತಾರಲ್ಲ, ಏನ್ ಹೇಳೋದು? ಜಲ ಕಂಡಲ್ಲಿ ಮುಳುಗುವರು, ಮರ ಕಂಡಲ್ಲಿ ತಿರುಗುವರು, ಇಷ್ಟೆಲ್ಲ ಸಿಂಪಲ್ ಆಗಿ ಹೇಳ್ಕೊಟ್ಟಿದ್ದಾರೆ ನಮ್ಗೆ. ಕಾಯಕ ಕೆಲಸ ಅಂದ್ರೆ ಯಾವ್ಯಾವ ಸಮಾಜದವರು ಏನೇನ್ ಮಾಡ್ತಾರೋ ವೃತ್ತಿ ಗೌರವ ಮಾಡಿ.
ಪಂಪನ ರಘುಪತಿ ಚನ್ನ, ಕುಮಾರ ವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮಾನಂದ ಕಬೀರ. ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣ.
ನಿಂತ್ಕೋಬಾರ್ದು ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ದಯವಿಟ್ಟು ಸಹಕರಿಸಬೇಕಾಗಿ ವಿನಂತಿ. ಈಗ ಶ್ರೀಕಾಂತ್ ಸ್ವಾಮೀಜಿಯವರಿಂದ ಆಶಯ ನುಡಿ ಜೊತೆಗೆ ಸ್ವಾಗತದ ನುಡಿ.
ಬ್ಯಾಕ್ಗ್ರೌಂಡ್.